Welcome back to my channel. So ಇವತ್ತು ಆರೆಂಜಿಂದ ನಾನು ಕುಲ್ಫಿ ಐಸ್ ಮಾಡೋಣ ಅನ್ಕೋತಾ ಇದ್ದೀನಿ. ಮಕ್ಕಳಿಗೂ ಹೆಂಗೋ ನಾಳೆ ಸಂಡೇ, ಸೊ ಎಲ್ಲ ಫುಲ್ಲು ಕೂಲ್ ಕೂಲಾಗಿರುತ್ತೆ. ಮನೇಲಿ ಅವ್ರಿಗೆ ಬಿಸಿಲಲ್ವ ಜಾಸ್ತಿ, ಸೊ ಏನಾದರೂ ಬೇಕು ಅನಿಸ್ತಾ ಇರುತ್ತೆ, ಕೂಲಾಗಿ ಏನಾದರೂ ತಿನ್ನಬೇಕು ಅಂತ. ಸೊ ಅಂಗಡಿಯಲ್ಲಿ ತೊಗೊಳ್ಳೋದೇನಕ್ಕೆ, ಮನೆಯಲ್ಲೇ ಪ್ರಿಪೇರ್ ಮಾಡೋಣ ಅಂದ್ಕೊಂಡೆ. ಸೊ ಹಾಗೆ ನೀವು ಕೂಡ ನಿಮ್ಮ ಮನೆಯಲ್ಲಿ ಮಕ್ಕಳಿದ್ರೆ ಮಾಡಿಕೊಡಿ, ಹೆಲ್ತಿಯಾಗಿ ಮಾಡಿಕೊಡಿ. ಸೊ ವಿಡಿಯೋ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ಇವಾಗ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಎರಡು ಆರೆಂಜ್ ತೊಗೊಂಡಿದ್ದೀನಿ ನಾನು. ಇದರಲ್ಲಿ ಸ್ವಲ್ಪ ಇದನ್ನು ಮೇಲ್ಗಡೆ ಇದು ಪೋರ್ಷನಲ್ಲಿ ಸ್ವಲ್ಪ ತುರ್ಕೋಬೇಕು, ಲೈಟಾಗಷ್ಟೇ. ಸ್ವಲ್ಪ ನನಗೆ ಅದು ತುರ್ದಿರೋದು ಬೇಕಾಗುತ್ತೆ. ಆಮೇಲೆ ಜ್ಯೂಸ್ ಮಾಡ್ಕೊಳ್ಳೋಣ. ಮೇಲ್ಮೇಲೆ ಇರೋದು ಒಂದು ಸ್ವಲ್ಪ ತುರ್ಕೊಳ್ಳಿ ಅಷ್ಟೇ, ಬೀಳ್ತಾನೇ ಇಲ್ಲ ಜಾಸ್ತಿ. ಹೈಬ್ರಿಡಲ್ಲಾದರೆ ಚೆನ್ನಾಗಿ ಬೀಳುತ್ತೆ ತುರಿದಿರೋದು. ಸೊ ನಮಗೆ ನಾಟಿ ಹಣ್ಣಲ್ಲಿ ಅಷ್ಟು ಬೀಳೋದಿಲ್ಲ. ಈಗ ಸ್ವಲ್ಪ ತುರ್ಕೊಂಡಿದ್ದೀನಿ, ಸ್ವಲ್ಪ ಮಟ್ಟಿಗೆ ಸಿಕ್ಕಿದೆ. ಸೊ ಇದಿಷ್ಟಿದ್ರೆ ಸಾಕು, ಜಾಸ್ತಿ ಏನು ಬೇಡ. ಸೊ ನಮ್ಗೆ ಇಷ್ಟಿದ್ರೆ ಸಾಕು. ಇವಾಗ ಇದನ್ನು ಕಟ್ ಮಾಡ್ಕೊಳ್ಳೋಣ. ಕಟ್ ಮಾಡಿಕೊಂಡು ಇದರಲ್ಲಿ ಜ್ಯೂಸ್ ತೆಕ್ಕೊಂಬಿಡೋಣ. ಸೊ ಜ್ಯೂಸ್ ತೆಗೆಯೋದು ಎಲ್ಲೋ ಇಟ್ಟಿದ್ದೆ, ಕೈಗೆ ಸಿಗಲ್ಲ ಬೇಕಂದಾಗ. ಸೊ ನಾನೀಗ ಕಟ್ ಮಾಡಿಕೊಂಡು ಇದರಲ್ಲಿ ಜ್ಯೂಸ್ ತೆಕ್ಕೊಳ್ಳೋಣ. ಹೀಗೆ ಹಿಂಡ್ಕೊಂಡು ನೀಟಾಗಿ ಜ್ಯೂಸ್ ಬರುತ್ತೆ. ಸೊ ಮಕ್ಳಿಗೂ ತುಂಬ ಇಷ್ಟ ಆಗುತ್ತೆ ಈ ರೀತಿ ಮಾಡಿಕೊಡೋದ್ರಿಂದ. ಹಾಗೆ ಔಟ್ಸೈಡು ಯಾವ್ಯಾವ ವಾಟ್ರಲ್ಲಿ ಮಾಡಿರ್ತಾರೋ, ಯಾವ ರೀತಿ ಮಾಡ್ಕೊಂಬರ್ತಾರೋ, ರೋಡ್ ಸೈಡಲ್ಲಿ ಮಾರ್ತಾರೆ, ಹಾಗೆ ಶಾಪಲ್ಲೂ ಮಾರ್ತಾರೆ. ಬಟ್ ಆದಷ್ಟು ಮನೆಯಲ್ಲಿ ಟ್ರೈ ಮಾಡೋಣ ಕೈಲಾಗೋದನ್ನು. ನೋಡಿ, ನಾನು ಎಲ್ಲ ಇವಾಗ ಜ್ಯೂಸ್ ಮಾಡ್ಕೊಂಡಿದ್ದೀನಿ. ಹಾಗೆ ಎಲ್ಲ ಸಿಪ್ಪೆ ಕೂಡ ತೆಗೆದ್ಬಿಟ್ಟಿದ್ದೀನಿ. ಇದನ್ನು ಆಮೇಲೆ ಸೋಸ್ಕೊಳ್ಳೋಣ. ಈಗ ನಾನು ಇಲ್ಲೊಂದು ಬೌಲ್ ತೊಗೊಂಡಿದ್ದೀನಿ ನೋಡಿ. ಇದರಲ್ಲಿ ಸ್ವಲ್ಪ ನೀರು ಸೇರಿಸ್ಕೊಳ್ಳೋಣ, ಒಂದು ಅರ್ಧ ಕಪ್ಪಷ್ಟು. ಈಗ ಇದಕ್ಕೆ ನಾನು 1 ಟೇಬಲ್ ಸ್ಪೂನು ಹಾಕಿದ್ದೀನಿ ಕಾರ್ನ್ಫ್ಲೋರು. ಸೊ ಇನ್ನೊಂದು ಅರ್ಧ ಟೇಬಲ್ ಸ್ಪೂನು ಕಾರ್ನ್ಫ್ಲೋರ್ ಸೇರಿಸ್ಕೋಬೇಕು. 1.5 ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲೋರ್ನ ಸೇರಿಸ್ತಾ ಇದ್ದೀನಿ. ಈಗ ನೀಟಾಗಿ ಮಿಕ್ಸ್ ಮಾಡಿ ಇಟ್ಕೊಳ್ಳೋಣ. ಗಂಟಿಲ್ದಿರೋ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ಮಿಸ್ ಮಾಡದೆ ಒಂದ್ಸರಿ ಟ್ರೈ ಮಾಡಿ.
ಸೊ ಈಗ ಮಿಕ್ಸ್ ಆಗಿದೆ, ಇದು ಪಕ್ಕಕ್ಕೆ ಇಟ್ಬಿಡೋಣ. ಈಗ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ, ಸ್ಟವ್ ಆನ್ ಮಾಡಿದ್ದೀನಿ. ಸೊ ಈಗ ಸ್ವಲ್ಪ ನೀರು ಸೇರಿಸ್ಕೊಳ್ಳೋಣ. ನಾವು ಕಾರ್ನ್ಫ್ಲೋರ್ ಮಿಕ್ಸ್ ಮಾಡೋಕ್ಕೆ ಒಂದು ಅರ್ಧ ಕಪ್ ನೀರು ತೊಗೊಂಡಿದ್ದೀನಿ. ಸೊ ಈಗ ನಾನು 1.5 ಕಪ್ ನೀರು ತೊಗೋತಾ ಇದ್ದೀನಿ. ನೋಡಿ, ಇನ್ನು ಅರ್ಧ ಕಪ್ಪು, 1.5 ಕಪ್ಪು ನೀರು ಸೇರಿಸ್ಕೊಂಡಿದ್ದೀನಿ. ಅರ್ಧ ಕಪ್ಪಲ್ಲಿ ಕಾರ್ನ್ಫ್ಲೋರ್ ಮಿಕ್ಸ್ ಮಾಡ್ಕೊಂಡಿದ್ದೀವಿ. ಟೋಟಲ್ ನಮಗೆ 2 ಕಪ್ ಆಯ್ತಲ್ವಾ? ಸೊ ನಮಗೆ ಜ್ಯೂಸ್ ಒಂದು ಅರ್ಧ ಕಪ್ಪಷ್ಟು ಸಿಗುತ್ತೆ. ಈಗ ನಾವು ಜ್ಯೂಸ್ ಯಾವ ಕಪ್ಪಲ್ಲಿ ಇಟ್ಕೊಂಡಿದ್ದೀವೋ ಅದೇ ಕಪ್ಪಲ್ಲಿ ನಾನು ಇಲ್ಲಿ ಒಂದು 3/4 ಕಪ್ಪಷ್ಟು ಶುಗರ್ನ ಸೇರಿಸ್ತಾ ಇದ್ದೀನಿ. ಈಗ ಸ್ವಲ್ಪ ಫುಡ್ ಕಲರ್ ಸೇರಿಸ್ಕೊಳ್ಳೋಣ. ಈಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಆಗಬೇಕು, ಚೆನ್ನಾಗಿ ಕುದಿಬೇಕು. ಅಲ್ಲಿವರೆಗೂ ಚೆನ್ನಾಗಿ ಬಿಸಿ ಮಾಡ್ಕೊಳ್ಳಿ. ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ನಾವು ಒಂದು 5ರಿಂದ 10 ನಿಮಿಷ ಚೆನ್ನಾಗಿ ಕುದಿಸ್ಕೋಬೇಕು. ಬರೀ ಶುಗರ್ ಕರಗಿದ ತಕ್ಷಣ ಆಫ್ ಮಾಡ್ಕೋಬೇಡಿ, ಚೆನ್ನಾಗಿ ಕುದಿಬೇಕು. ಒಂದು 5ರಿಂದ 10 ನಿಮಿಷ ಆದರೂ ಚೆನ್ನಾಗಿ ಕುದಿಬೇಕು. ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಚೆನ್ನಾಗಿ ಕುದಿಸ್ತಾ ಇರ್ರಿ. ಒಳ್ಳೆ ಕಲರ್ ಬಂದಿದೆ. ಸೊ ಹಾಗೆ ಟೇಸ್ಟ್ ಕೂಡ ನೋಡ್ಕೊಳ್ಳಿ, ಶುಗರ್ ಕರೆಕ್ಟಾಗಿರಬೇಕು, ಸ್ವಲ್ಪ ಜಾಸ್ತಿನೇ ಇರಬೇಕು, ಇಲ್ಲಾಂದರೆ ಅಷ್ಟು ಟೇಸ್ಟ್ ಬರೋದಿಲ್ಲ. ಈಗ ನಾವು ಕಾರ್ನ್ಫ್ಲೋರ್ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀವಲ್ಲ, ಅದನ್ನು ಸೇರಿಸ್ಕೊಳ್ಳೋಣ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಕಾರ್ನ್ಫ್ಲೋರ್ ಹಾಕಿದ್ಮೇಲೆ ಕೈ ಬಿಡಬಾರ್ದು, ಚೆನ್ನಾಗಿ ತಿರುಗಿಸ್ಕೋತಾ ಇರಿ. ಒಂದು 5 ನಿಮಿಷ ಲೋ ಟು ಮೀಡಿಯಮ್ ಫ್ಲೇಮಲ್ಲೇ ತಿರುಗಿಸ್ತಾ ಇರಿ. ಈಗ ಒಂದು ಸ್ಟೈನರ್ ತೊಗೊಂಡು ನಾವು ಜ್ಯೂಸನ್ನ ಸೋಸ್ಕೊಳ್ಳೋಣ, ಜ್ಯೂಸನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆ ಸ್ವಲ್ಪ ಇದರಲ್ಲಿ ಫೀಲ್ಸ್ ಇರುತ್ತಲ್ಲ, ಸ್ವಲ್ಪ ಮಟ್ಟಿಗೆ ನಾವು ಇದು ಮಾಡಿಕೊಂಡ್ರೆ ಅದರಲ್ಲಿರೋದೆಲ್ಲ ನೀಟಾಗಿ ಜ್ಯೂಸಲ್ಲಿ ಬರುತ್ತೆ.
ಈ ರೀತಿ ಎಲ್ಲ ಮಾಡಿಕೊಂಡು ಇದರಲ್ಲಿರೋ ಜ್ಯೂಸ್ ಕಂಟೆಂಟ್ ಎಲ್ಲ ತೆಕ್ಕೊಂಬಿಡೋಣ. ಈಗೆಲ್ಲ ತೆಗೆದಿದ್ದೀನಿ, ಚೆನ್ನಾಗಿ ತಿರುಗಿಸ್ಕೊಳ್ಳಿ. ಸೊ ಆಗಲೇ ನಾವು ಮಾಡಿಟ್ಕೊಂಡಿರುವಂತಹ ಆರೆಂಜ್ ಸಿಪ್ಪೆದಿದೆಯಲ್ಲ, ಸೊ ಇದನ್ನು ಕೂಡ ಸ್ವಲ್ಪ ಹಾಕಿ. ಸೊ ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದೇನೆಂದರೆ ಬರೀ ಫ್ಲೇವರ್ ಬಿಟ್ಕೊಳ್ಳೋಕ್ಕಷ್ಟೇ ಅದು. ಸೊ ಆಮೇಲೆ ಮತ್ತೆ ಅದನ್ನು ನಾವು ಸೋಸಬೇಕಾಗತ್ತೆ. ಚೆನ್ನಾಗಿ ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಒಂದು 5 ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಸ್ವಲ್ಪ ಕುದೀಲಿ. ಸೊ ಈಗ ಆಫ್ ಮಾಡ್ಕೊಳ್ಳೋಣ. ಫುಲ್ ಸ್ವಲ್ಪ ತಣ್ಣಗಾಗಬೇಕು ನಮಗೆ. ಸೊ ಸ್ಟೌವ್ನ ಆಫ್ ಮಾಡ್ಕೊಳ್ಳೋಣ, ಸ್ವಲ್ಪ ತಣ್ಣಗಾಗಲಿ. ನೋಡಿ, ನಾನು ಇಲ್ಲಿ ಒಂದು ಸ್ಟ್ರೈನರು ಹಾಗೆ ಒಂದು ಜಗ್ ಇಟ್ಕೊಂಡಿದ್ದೀನಿ. ಇವಾಗ ನಾವು ಇದನ್ನು ಸ್ವಲ್ಪ ಸೋಸ್ಕೊಳ್ಳೋಣ, ಯಾಕೆಂದರೆ ಆಗಲೇ ಸ್ವಲ್ಪ ನಾವು ಆರೆಂಜ್ ಲೀಫ್ ಹಾಕಿದ್ದೀವಲ್ಲ, ಸೊ ಆರೆಂಜ್ ಸಿಪ್ಪೆ ಕೂಡ ಸ್ವಲ್ಪ ಸೇರಿಸಿದ್ದೀವಲ್ಲ, ಸೊ ಹಾಗಾಗಿ ನೋಡಿ ಈ ರೀತಿ ಬಂದುಬಿಡತ್ತೆ. ಸೊ ಸೋಸ್ಕೊಂಡಿದ್ದೀನಿ, ಮೀಡಿಯಮ್ಮಾಗಿ ತಣ್ಣಗಾಗಿದೆ. ನಾವೆಲ್ಲ ಚಿಕ್ಕ ವಯಸ್ಸಲ್ಲಿ ice candy ತಿಂತಾಯಿದ್ವಿ, ತುಂಬ ಚೆನ್ನಾಗಿರೋದು. ಸೊ ಈಗ ಮಕ್ಳಿಗೆ ನಾವು ಮಾಡಿಕೊಡೋ ಥರ ಆಗಿದ್ದೀವಿ. ಸೊ ಈಗ ಇದಕ್ಕೆ ಸೇರಿಸ್ಕೊಳ್ಳೋಣ. ನೋಡಿ, ಈ ರೀತಿ ಐಸ್ ಕ್ಯಾಂಡಿನ ಮನೆಯಲ್ಲೇ ಈಸಿಯಾಗಿ ಮಾಡ್ಕೋಬೋದು. ಸೊ ಈಗ ಇದಕ್ಕೆ ನೋಡಿ ಈ ರೀತಿ ಸ್ಟಿಕ್ಸ್ ಬಂದಿರುತ್ತೆ. ಸೊ ಇದೆಲ್ಲ ಮಾರ್ಕೆಟ್ಗಳಲ್ಲೂ ನಮ್ಗೆ ಆನ್ಲೈನಲ್ಲಿ ಹಾಗೆ ನಾವು ಕೆಲವೊಂದು ಶಾಪ್ಗಳಲ್ಲಿ ಎಲ್ಲ ಕಡೆ ಸಿಗುತ್ತೆ. ಸೊ ಈಗ ಟೈಟ್ ಮಾಡಿ ಫ್ರೀಝರಲ್ಲಿ ಇಟ್ಬಿಡೋಣ. 8 ಅವರ್ಸ್ ಆದರೂ ಇಡಬೇಕು, ಆವಾಗ ನೀಟಾಗಿ ಐಸ್ ಆಗಿರುತ್ತೆ. ಸೊ ನಮ್ಮ ಚಿಕ್ಕ ಏಜಲ್ಲೆಲ್ಲ ನಾವೆಲ್ಲ ಈ ಸೈಕಲೆಲ್ಲ ಬರುವಾಗ ತೊಗೊಂಡು ತಿಂತಾಯಿದ್ವಿ. ಸೊ ಈಗ ನಮ್ಮ ಮಕ್ಕಳಿಗೆ ನಾವು ಮಾಡಿಕೊಡೋದ್ರಲ್ಲಿ ಖುಷಿ ಇರುತ್ತೆ. ಸೊ ಅವರು ಖುಷಿಪಟ್ಟು ತಿಂತಾರಲ್ವ, ಅದೇ ನಮಗೆ ಸಂತೋಷ ಅಲ್ವಾ? ಪೇರೆಂಟ್ಸ್ಗೆ ಇನ್ನೇನು ಬೇಕು ಹೇಳಿ. ಸೊ ಈಗ ಇದು ಫಿಲ್ ಮಾಡಿದ್ದೀನಿ, ಎತ್ಕೊಂಡೋಗಿ ಫ್ರೀಝರಲ್ಲಿ ಇಟ್ಬೇಡ. ಮತ್ತು 8 ಅವರ್ಸ್ ಆದಮೇಲೆ ನೋಡೋಣ. ಸೊ ಇನ್ನೂ ಮಿಕ್ಕಿತ್ತಲ್ಲ, ಅದನ್ನು ಕೂಡ ನಾನಿಲ್ಲಿ 4 ಗ್ಲಾಸ್ ತೊಗೊಂಡಿದ್ದೀನಿ, ಅದಕ್ಕೂ ಸೇರಿಸೋಣ. ಎಷ್ಟಾಗುತ್ತೋ ಅಷ್ಟು ಸೇರಿಸೋಣ. 3ಗೆ ಆಯಿತು. ಓಕೆ, ನಮ್ಮ ಮಕ್ಕಳು 3 ಜನ ಇದ್ದಾರಲ್ಲ, ಸೊ ಹಾಗಾಗಿ 3 ಆದರೂ ಖುಷಿನೇ. ಸೊ ಇದರಲ್ಲಿ ನಾವೀಗ ಒಂದು ಸ್ಟಿಕ್ಸ್ ಹಾಕೋಣ. ಈಗ ಸ್ಟಿಕ್ಸು ನೋಡಿ ಈ ರೀತಿ ನಾನು ಮಕ್ಕಳು ಪ್ರಾಜೆಕ್ಟ್ಗೆ ಅಂತ ಯಾವಾಗಲೂ ತಂದಿಡ್ತಾ ಇರ್ತೀನಿ, ಈ ಥರದ್ದೆಲ್ಲ ಬೇಕಾಗಿರುತ್ತೆ ಅವ್ರಿಗೆ ಅಂತ. ಸೊ ವಾಶ್ ಮಾಡ್ಕೊಳ್ಳಿ, ಇದನ್ನು ಹಾಗೆ ಅಂಗಡಿಯಿಂದ ತೊಗೊಂಬಂದು ಡೈರೆಕ್ಟಾಗಿ ಯೂಸ್ ಮಾಡಬೇಡಿ, ವಾಶ್ ಮಾಡಿ. ಸೊ ಇದರಲ್ಲಿ ಹೀಗೆ ಒಂದು ಹಾಕಿ ಇಟ್ಬಿಡೋಣ.
ಸೊ ಕ್ರಾಸಾಗೆ ನಿಲ್ಲುತ್ತೆ, ಯಾಕೆಂದರೆ ಗಟ್ಟಿ ಇರಲ್ವಲ್ಲ, ಸೊ ಕ್ರಾಸಲ್ಲೇ ಇರುತ್ತೆ, ಪರವಾಗಿಲ್ಲ ನಮಗೆ ಯಾವ ಥರ ಬಂದರೆ ಏನು ಹೇಳಿ. ಸೊ ಇದನ್ನೆಲ್ಲ ಫ್ರೀಜರಲ್ಲಿ ಇಟ್ಬಿಟ್ಟು ಮತ್ತೆ ನೋಡೋಣ ಹೇಗಾಗಿದೆ ಅಂತ ಆಮೇಲೆ. ಓವರ್ ನೈಟ್ ಬಿಟ್ಬಿಟ್ಟು ನಾನು ಇವಾಗ ತೆಕ್ಕೊಂಡಿದ್ದೀನಿ. ಇವಾಗ ನಮಗೆ ಸ್ವಲ್ಪ ನೀರಲ್ಲಿ ಇಟ್ಬಿಡೋಣ. ಈ ರೀತಿ ನೀರು ಪಾತ್ರೆಯಲ್ಲಿ ಇಟ್ಬಿಟ್ರೆ ಸ್ವಲ್ಪ ಅದು ತೆಗಿಯೋದಕ್ಕೆ ಈಸಿ ಆಗುತ್ತೆ. ಹಾಗೆ ನಾನು ಕಪ್ಪಲ್ಲಿ ಇಟ್ಕೊಂಡಿರೋದು ಕೂಡ ರೆಡಿಯಾಗಿದೆ, ನೋಡೋಣ. ನೋಡಿ, ನಾನು ಕಪ್ಪಲ್ಲಿ ಮಾಡ್ಕೊಂಡಿರೋದು ಎಷ್ಟು ನೀಟಾಗಿ ಬಂದಿದೆ ನೋಡಿ. ಆದರೆ ಸ್ಟಿಕ್ ಮಾತ್ರ ಕ್ರಾಸ್ ಆಗಿದೆ ಅಷ್ಟೇ. ಬಟ್ ಅದಕ್ಕೆ ನಾವು ಒಂದು ಸಿಲ್ವರ್ ಪೇಪರ್ ಅಂತ ಬರುತ್ತಲ್ಲ, ಸಿಲ್ವರ್ ಪೇಪರ್ನ ನಾವು ಕಪ್ ಮೇಲೆ ನೀಟಾಗಿ ಕವರ್ ಮಾಡಿ ಮಿಡಲಲ್ಲಿ ಮಾತ್ರ ಓಪನ್ ಮಾಡಿ ಸ್ಟಿಕ್ ಅದರೊಳಗಡೆ ಇಟ್ಟರೆ ಸ್ಟ್ರೈಟಾಗಿರುತ್ತೆ. ಸೊ ನನ್ನ ಹತ್ರ ಸಿಲ್ವರ್ ಪೇಪರ್ ಇರಲಿಲ್ಲ, ಹಾಗಾಗಿ ನಾನು ಕಪ್ಪಲ್ಲಿ ಈ ಥರ ಸುಮ್ಮನೆ ಹಾಗೆ ಇಟ್ಟೆ, ಹೇಗಿದ್ರೂ ಪರವಾಗಿಲ್ಲ ಅಂತ. ಸೊ ಈಗ ಇದನ್ನು ಕೂಡ ತೆಗೆದು ನೋಡೋಣ. ನೋಡಿ ಯಾವ ರೀತಿ ಬಂದಿದೆ ಅಂತ. ಕುಲ್ಫಿ ನಾವು ಚಿಕ್ಕ ವಯಸ್ಸಲ್ಲಿ ರೋಡಲ್ಲಿ ಬರೋದು ಎಷ್ಟು ಚೆನ್ನಾಗಿರೋದು, ಇವಾಗ ಏನು ಟೇಸ್ಟು ಇರಲ್ಲ, ಕೆಮಿಕಲ್ ಎಲ್ಲ ಹಾಕಿ ಟೇಸ್ಟೇ ಇಲ್ಲದೆ ಇರೋ ರೀತಿ ಮಾಡಿರ್ತಾರೆ. ತುಂಬ ಟೇಸ್ಟಿಯಾಗಿರುತ್ತೆ. ಈ ಥರ ಮಾಡ್ಕೊಳ್ಳಿ ನೀವು ಕೂಡ. ಎಲ್ಲ ತೆಗಿಯೋಣ, ಹೀಗೆ ಈಸಿಯಾಗಿ ಬಂದ್ಬಿಡುತ್ತೆ ನೀರಲ್ಲಿ ಇಟ್ಬಿಟ್ಟು. ನೋಡಿ, ಎಲ್ಲ ತೆಕ್ಕೊಂಡಿದ್ದೀನಿ, ಎಷ್ಟು ಚೆನ್ನಾಗಾಗಿದೆ ice candy. ಇದು ನಾವೆಲ್ಲ ice candy ಅಂತಲೇ ಕರಿತಾ ಇದ್ವಿ. ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಈ ರೀತಿ ನಿಮ್ಮ ಮಕ್ಳಿಗೂ ಮಾಡಿಕೊಡಿ ಫ್ರೆಂಡ್ಸ್, ತುಂಬ ಇಷ್ಟಪಟ್ಟು ತಿಂತಾರೆ, ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಾಗಿದೆ, ಟೇಸ್ಟ್ ಕೂಡ ಮಸ್ತಾಗಿದೆ. ಆಚೆ ಎಲ್ಲ ಸ್ವಲ್ಪ ಅವಾಯ್ಡ್ ಮಾಡಿ, ಮನೇಲಿ ಮಕ್ಕಳಿಗೆ ಮಾಡಿಕೊಡಿ ಆದಷ್ಟು, ತುಂಬ ಟೇಸ್ಟಿಯಾಗಿದೆ. ಮಿಸ್ ಮಾಡದೆ ನೀವೆಲ್ಲ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಹಾಗೆ ಕಮೆಂಟ್ ಹಾಕೋದು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಕಮೆಂಟ್ ಹಾಕಿ ಶೇರ್ ಕೂಡ ಮಾಡಿ. Okay, thank you friends, thank you, thank you for watching. Next ವಿಡಿಯೋದಲ್ಲಿ ಸಿಗೋಣ. ಟೇಸ್ಟ್ ಮಾಡಬೇಕು ಇವಾಗ, ಕರ್ಗೋಗುತ್ತೆ, ಬೇಗ ಬೇಗ ತಿಂದ್ಬಿಡಬೇಕು, ಹಾಗೆ ಮಕ್ಳಿಗೂ ಕೊಡಬೇಕು. Thank you for watching.